ನಮಸ್ತೆ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಸ್ನೇಹಿತರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಪಟ್ಟದಿಂದ ಇಳಿಯುವ ಸುಳಿವು, ಬಿ ಜೆ ಪಿ ರಾಜಸ್ಥಾನ ದಿಢೀರ್ ತೆರವು ರಾಜಕೀಯ ಚದುರಂಗದಾಟದ ತಂತ್ರವ, ಕಾಂಗ್ರೆಸ್ ಹೈಕಮಾಂಡ್ ಫಿಕ್ಸ್ ಮಾಡಿದ ಸ್ಥಾನಗಳ ಗುರಿ ಸಾಧಿಸದಿದ್ದರೆ ಎಲ್ಲಿ ಕುರ್ಚಿ ಖಾಲಿ ಮಾಡಬೇಕಾಗುತ್ತೋ ಎನ್ನುವ ಭಯವ, ಬಿ ಜೆ ಪಿಗೂ ನಿರೀಕ್ಷಿತ ಸ್ಥಾನ ಭಯದಿಂದ ರಾಜಸ್ಥಾನ ನಷ್ಟವಾಯಿತಾ ಅಥವಾ ಸಿ ಟಿ ರವಿಗಾಗಿ ಸ್ಥಾನ ತೆರವು ಮಾಡಲಾಯಿತಾ? ಹಾಗಾದರೆ ಲೋಕಸಮರ ರಾಜ್ಯದ ಭವಿಷ್ಯ ಏನು? ಆಂತರಿಕ ಸಮೀಕ್ಷೆ, ಇಂಟೆಲಿಜೆನ್ಸ್ ವರದಿ ನಡುವೆ ಎರಡೂ ಪಕ್ಷಕ್ಕೂ ನಿರೀಕ್ಷಿತ ಸ್ಥಾನ ಬರೋದಿಲ್ಲ ಎನ್ನುವ ಅನುಮಾನ ಶುರುವಾಗಿದೆಯಾ? ಪಶ್ಚಿಮ ಬಂಗಾಳದಲ್ಲಿ ಮಮತಾ ಮೇಡಮ್ ಇ ವಿ ಎಂ ವಿರುದ್ಧ ಸಿಡಿದ ನಂತರ ಕೆ ಪಿ ಸಿ ಸಿ ಅಧ್ಯಕ್ಷ D K C E V M ಸರಿಯಾಗಿದ್ದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗಳಿಸುತ್ತದೆ ಎಂದಿರುವುದು ರಾಜ್ಯದ ಚುನಾವಣೆ ಭವಿಷ್ಯದ ಮುನ್ನುಡಿಯ. ಒಟ್ಟಾರೆ ಸೋತರೆ ಇ ವಿ ಎಂ ಅಪರಾಧಿ, ಗೆದ್ದರೆ ನಮ್ಮ ಸಾಧನೆ. ಕುಣಿಯೋಕೆ ಬಾರದವ ರಂಗಸ್ಥಳವಾರಿ ಅಂದಿದ್ದಂತೆ. ಬ್ಯಾಲೆಟ್ ಪೇಪರ್ ಇದ್ದಾಗ ಕಾಂಗ್ರೆಸ್ ಆಡಿದ ಆಟ ಯಾರಿಗೂ ಗೊತ್ತಿಲ್ಲ. ಕಳ್ಳನ ಮನಸ್ಸು ಹುಳ್ಳುಳಿಗಂತಾರಲ್ಲ ಹಾಗೆ ಕಾಮಾಲೆ ಕಣ್ಣಿನವರಿಗೆ ಪ್ರಪಂಚವೆಲ್ಲ ಹಳದಿಯಂತೆ. ಹಿಂದೆ ತಾವಾಡಿದ ಆಟ ಬಿ ಜೆ ಪಿ ಆಡುತ್ತಿದೆಯಾ ಎನ್ನುವ ಅನುಮಾನಕ್ಕೆ ಮದ್ದಿಲ್ಲದಿದ್ದರೂ ಇ ವಿ ಎಂ ತಲೆಗೆ ಕಟ್ಟುವ ಪ್ರಯತ್ನ ಈಗಿಂದಲೇ ಶುರುವಾಗಿದ್ದು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿರೀಕ್ಷಿತ ಸ್ಥಾನ ಸಿಗೋದಿಲ್ಲ ಎನ್ನುವುದಕ್ಕೆ ಸಾಕ್ಷಿ ಬೇಕಾ? ಪೊಲೀಸರಿಗೆ ಎಲ್ಲರೂ ಕಳ್ಳರಂತೆ ಕಾಣ್ತಾರಂತೆ, ಕಳ್ಳ ಬೇರೆಯವರ ಕಳ್ಳನಂತೆ ಅನುಮಾನಿಸುತ್ತಾರಂತೆ. ಇದು ನಾನು ಹೇಳಿದ್ದಲ್ಲ ಮಾರ್ರೆ, ನುಡಿಕಟ್ಟು. ಬಿ ಜೆ ಪಿ ಹೇಳುತ್ತೆ ಆಂತರಿಕ ವರದಿಯಲ್ಲಿ ನಾವು ಹದಿನೇಳರಿಂದ ಹದಿನೆಂಟು ಸ್ಥಾನ ಪಕ್ಕ ಅಂತ. ಹಾಗೆ ಕಾಂಗ್ರೆಸ್ ಕೂಡ ಹದಿನಾರರಿಂದ ಹದಿನೆಂಟು ಸೀಟು ಬರುತ್ತೆ ಅಂತಿದ್ದಾರೆ. ಇದು ಯಾವ ರಾಮಕೃಷ್ಣರ ಲೆಕ್ಕವೋ ದೇವರಿಗೆ ಗೊತ್ತು. ಹಾಗಂತ ಇ ವಿ ಎಂ ಡೆವಲಪ್ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಗೋವಾ ಅಸೆಂಬ್ಲಿ ಚುನಾವಣೆಯಲ್ಲಿ ಮೊದಲ ಬಾರಿ ಇ ವಿ ಎಂ ಬಳಸಲಾಯಿತು. ಪ್ರಸಕ್ತ ದೇಶದಲ್ಲಿ ಇ ವಿ ಎಂ ಆಧಾರಿತ ಚುನಾವಣೆ ನಡೆಯುತ್ತಿದೆ. ಇ ವಿ ಎಂ ಬೇಡ, ಬ್ಯಾಲೆಟ್ ಬೇಕು ಅಂತ.
ಆದರೆ ಮಮತಾ ದೀದಿಗೆ ಬಂಗಾಳದಲ್ಲಿ ಹಿನ್ನಡೆ ಸುಳಿವು ಸಿಕ್ಕಿತ್ತು ಅಂತೂ ಇ ವಿ ಎಂ ವಿರುದ್ಧ ಗಂಟಲು ದೊಡ್ಡದು ಮಾಡಿದ್ದಾರೆ. E V M B J P ಪಕ್ಷಪಾತಿ. ನಾಲ್ಕಾರು ಇ ಎಮ್ನಲ್ಲಿ ಬಿ ಜೆ ಪಿ ಸ್ಟಿಕ್ಕರ್ ಹಾಕಲಾಗಿದೆ. ಅದೆಲ್ಲಿಂದ ಬಂತು ಬಿ ಜೆ ಪಿ ಅಂತ ತಗಾದೆ ತೆಗೆದು ತನಿಖೆ ಮಾಡಿ ಕ್ರಮಕ್ಕೆ ಎಲೆಕ್ಷನ್ ಕಮಿಷನ್ಗೆ ದೂರು ನೀಡಿದರೆ ಎಲೆಕ್ಷನ್ ಕಮಿಷನ್ ದೀದಿಗೆ ತಿರುಗೇಟು ನೀಡಿ ದೀದಿ ಆರೋಪ ತಳ್ಳಿ ಹಾಕಿದೆ. ಚುನಾವಣೆ ಮತದಾನ ಸಿ ಸಿ ಟಿ ವಿ ಕಣ್ಗಾವಲಲ್ಲಿ ನಡೆದಿದೆ. ಮತಕೇಂದ್ರದಲ್ಲಿ ಆಯಾ ಪಕ್ಷದ ಏಜೆಂಟರ ಸಮಕ್ಷಮ ಮತದಾನ ಆಗಿದೆ. ಎಲ್ಲವೂ ಪಾರದರ್ಶಕ ಎಂದು ಕಮಿಷನ್ ಸಮರ್ಥಿಸಿಕೊಂಡಿದೆ. ಕೋರ್ಟ್ ಆದೇಶವನ್ನೇ ಒಪ್ಪದ ಸಂವಿಧಾನ ರಕ್ಷಕರು ಎಲೆಕ್ಷನ್ ಕಮಿಷನ್ ಹೇಳಿದ್ದು ಒಪ್ಪುತ್ತಾ? ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಮರದಲ್ಲಿ ವಿರೋಧಿಗಳಿಗೆ ಫಲಿತಾಂಶ ಮನದಟ್ಟಾಗಿದೆ. ಸೋಲಿಗೆ ಇ ವಿ ಎಂ ಅಪರಾಧ ಸ್ಥಾನದಲ್ಲಿ ನಿಲ್ಲಿಸುವ ಪ್ರಯತ್ನ ಆರಂಭ. ಹಾಗೆ ರಾಜ್ಯದಲ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ನಿರೀಕ್ಷಿತ ಸ್ಥಾನದ ಕೊರತೆಗೆ ಇ ವಿ ಎಂ ಕಡೆ ಬೊಟ್ಟು ಮಾಡುವ ಪ್ರಯತ್ನ ಆರಂಭ. ಆದರೆ ಮತದಾರ ಪ್ರಭು ಮೂರನೇ ಬಾರಿ ಎನ್ ಡಿ ಕೈ ಬಿಟ್ಟಿಲ್ಲ ಎನ್ನುವುದು ಸುಸ್ಪಷ್ಟ. ಆರು ಹಂತದಲ್ಲಿ ನಡೆದ ಮತದಾನದಲ್ಲಿ ಎನ್ ಡಿ ಎಗೆ ಬಹುಮತ ಸಿಕ್ಕಿದೆ. ಏಳನೇ ಹಂತದ ಮತದಾನದಲ್ಲಿ ಸಿಗುವ ಸ್ಥಾನಗಳು ಬೋನಸ್ ಅಷ್ಟೇ. ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಆಗಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.